Hello kids, let's learn fruits name in English and Kannada. Apple, ಸೇಬು. Banana, ಬಾಳೆಹಣ್ಣು. ಪೇರ್, ಮರಸೇಬು. ಪೊಮೊಗ್ರಾನೆಟ್, ದಾಳಿಂಬೆ. ಪೈನಾಪಲ್, ಅನಾನಸ್. ಜಾಕ್ ಫ್ರೂಟ್, ಹಲಸಿನ ಹಣ್ಣು. ಸ್ಟ್ರಾಬೆರಿ, ಸ್ಟ್ರಾಬೆರಿ. ಸ್ವೀಟ್ ಲೈಮ್, ಮೂಸಂಬಿ. ಮ್ಯಾಂಗೋ, ಮಾವಿನ ಹಣ್ಣು. ಕಿವಿ, ಕಿವಿ ಹಣ್ಣು. ಗಾವಾ, ಸೀಬೆಹಣ್ಣು. ಕಸ್ಟರ್ಡ್ ಆಪಲ್, ಸೀತಾಫಲ. ವಾಟರ್ಮೆಲನ್, ಕಲ್ಲಂಗಡಿ ಹಣ್ಣು. ಚೀಕು, ಸಪೋಟ. ಪಪಾಯ, ಪರಂಗಿ. ಗ್ರೇಪ್ಸ್, ದ್ರಾಕ್ಷಿ. ಡ್ರ್ಯಾಗನ್ ಫ್ರೂಟ್, ಡ್ರ್ಯಾಗನ್ ಹಣ್ಣು. ರಾಸ್ಬೆರಿ, ರಾಸ್ಬೆರಿ. ಫಿಗ್, ಅಂಜೂರ. ಬ್ಲ್ಯಾಕ್ಬೆರಿ, ಕಾಡಿನ ಹಣ್ಣು. ಜುಜುಬ್, ಬೋರೆಹಣ್ಣು. ಅವಕಾಡ, ಬೆಣ್ಣೆಹಣ್ಣು. ಮೆಲನ್, ಕರ್ಬೂಜ. ಸ್ಟಾರ್ ಫ್ರೂಟ್, ಕ್ಯಾರಂಬೋಲಾ. ಲಿಚ್ಚಿ, ಲೀಚಿ ಹಣ್ಣು. Cherry, cherry. Blueberry, blueberry. Lemon, ನಿಂಬೆಹಣ್ಣು. ಆಪ್ರಿಕಾಟ್, ಜಲ್ದರ್. ಪ್ಲಮ್, ಪ್ಲಮ್. ಮಲ್ಬೆರಿ, ಹಿಪ್ಪುನೇರಳೆ. ಪೀಚ್, ಪೀಚ್ ಹಣ್ಣು. ಡೇಟ್ಸ್, ಖರ್ಜೂರದ ಹಣ್ಣು.